ಇವತ್ತಿನ ವಿಡಿಯೋದಲ್ಲಿ ಲಕ್ಷ್ಮಿಯ ಪಾದ ಪೂಜೆ ಮಾಡುವ ವಿಧಾನದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿ ಶುಕ್ರವಾರ ಆದರೂ ಸರಿ ಲಕ್ಷ್ಮೀ ಪಾದದ ಪೂಜೆ ಮಾಡ್ಕೋಬೋದು. ಹಾಗೆ ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ಪಾದ ಪೂಜೆನ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಸಾಮಾನ್ಯವಾಗಿ ಶುಕ್ರವಾರ ಅಂದ್ರೇ ಲಕ್ಷ್ಮೀ ದೇವಿಯ ದಿನ ಮತ್ತು ಲಕ್ಷ್ಮೀ ಪೂಜೆನ ಮಾಡ್ಕೋಬೇಕು ಅಂತ ನಮಗೆಲ್ಲರಿಗೂ ಗೊತ್ತೇ ಗೊತ್ತಿದೆ. ಆದರೆ ಮಾರ್ಗಶಿರ ಮಾಸದಲ್ಲಿ ಗುರುವಾರದಂದು ಲಕ್ಷ್ಮೀ ದೇವಿನ ಪೂಜೆ ಮಾಡೋದ್ರಿಂದ ತುಂಬಾ ಶುಭ ನಮಗೆ. ಈ ಒಂದು ಮಾಸದಲ್ಲಿ ತುಳಸಿ ಮತ್ತು ಲಕ್ಷ್ಮಿಯನ್ನು ಪೂಜೆ ಮಾಡೋದ್ರಿಂದ ಅಥವಾ ಈ ತಿಂಗಳ ಪ್ರತಿ ಗುರುವಾರದಂದು ಒಟ್ಟಿಗೆ ಸೇರಿ ಅನ್ನದಾನ ಮಾಡೋದ್ರಿಂದ ಲಕ್ಷ್ಮಿಯು ಪ್ರಸನ್ನಳಾಗ್ತಾಳೆ. ಲಕ್ಷ್ಮಿಯ ಆಗಮನದ ನಂತರ ಅವರ ಸ್ಥಿರತೆ ಉಳಿಯುತ್ತೆ ಎಂದು ನಂಬಿಕೆ ಇದೆ. ನಾವು ಲಕ್ಷ್ಮೀ ಪೂಜೆ ಮಾಡುವ ಸಂದರ್ಭದಲ್ಲಿ ಲಕ್ಷ್ಮೀ ಪಾದದ ರಂಗೋಲಿನ ಹಾಕ್ಬಿಟ್ಟು ಪೂಜೆನ ಮಾಡ್ತಾ ಇರ್ತೀವಿ. ಲಕ್ಷ್ಮೀ ಪಾದ ಪೂಜೆ ತುಂಬಾ ಶ್ರೇಷ್ಠ. ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಪ್ರತಿಯೊಬ್ಬರಿಗೂ ಕೂಡ ಪೂಜೆ ಮಾಡಬೇಕು, ವ್ರತ ಮಾಡಬೇಕು ಅಂತ ಇಷ್ಟ ಇರುತ್ತೆ. ಮಂತ್ಲಿ ಪ್ರಾಬ್ಲಮ್ಸ್ ಮತ್ತು ಸೂತ್ಕಗಳು ಇದ್ದಾಗ ಯಾವ ರೀತಿ ಪೂಜೆನ ಮಾಡ್ಕೋಬೇಕು ಅಂತ ಯೋಚಿಸ್ತಾ ಇರ್ತೀರ. ಸರಳವಾದ ಪೂಜೆ ಆದರೆ ಅಧಿಕ ಲಾಭ ಬರುವಂಥದ್ದು. ಮಾರ್ಗಶಿರ ಮಾಸದಲ್ಲಿ ಮಾಡುವ ಪೂಜೆ ಬಗ್ಗೆ ನಾನು ಆಗಲೇ ವಿಡಿಯೋ ಮಾಡಿದ್ದೀನಿ. ಇವಾಗ ಪೂಜೆಗೆ ಸಿದ್ಧತೆ ಮಾಡಿದ ನಂತರ ದೇವರ ಮುಂದೆ ಲಕ್ಷ್ಮಿಯ ಪಾದಗಳ ರಂಗೋಲಿನ ಬಿಡಬೇಕು. ಗುರುವಾರದಂದು ಸಂಪತ್ತಿನ ಅಧಿದೇವತೆಯಾದ ಲಕ್ಷ್ಮಿಯ ಪೂಜೆಯನ್ನು ಪ್ರತಿ ಮನೆಯಲ್ಲೂ ಮಾಡಲಾಗುತ್ತೆ. ಈ ಸಂದರ್ಭದಲ್ಲಿ ಪ್ರತಿ ಮನೆಯಲ್ಲೂ ಲಕ್ಷ್ಮಿಯನ್ನು ಪ್ರತಿಷ್ಠಾಪಿಸಿ ಪೂಜೆ ಮಾಡಬೇಕು. ಮೊದಲು ಒಂದು ಮಣೆ ಮೇಲೆ ಇಲ್ಲ ನೆಲದ ಮೇಲೆ ಅರಿಶಿನ ಹಚ್ಬಿಟ್ಟು ನಂತರ ಅದ್ರ ಮೇಲೆ ಲಕ್ಷ್ಮಿಯ ಪಾದದ ರಂಗೋಲಿನ ಹಾಕಬೇಕು. ಲಕ್ಷ್ಮೀ ಪಾದನ ಬಿಡಿಸಿದ ಮೇಲೆ ಹೂವಿನಿಂದ ಅಲಂಕಾರ ಮಾಡಿ ಅರಿಶಿನ, ಕುಂಕುಮ, ಅಕ್ಷತೆ, ಹೂ ಇಟ್ಟು ರಂಗೋಲಿಗೆ ಅಲಂಕರಿಸಿ. ನಾವು ಕೃಷ್ಣ ಜನ್ಮಾಷ್ಟಮಿ ದಿನ ಹೇಗೆ ಮನೆ ತುಂಬ ಕೃಷ್ಣನ ಪಾದಗಳನ್ನು ಬಿಡಿಸಿ ಯಾವ ರೀತಿ ಪೂಜೆನ ಮಾಡ್ತೀವೋ ಹಾಗೆ ಮಾರ್ಗಶಿರ ಮಾಸದಲ್ಲೂ ಕೂಡ ಹಾಗೆಯೇ ಲಕ್ಷ್ಮೀ ಪಾದಗಳಿಗೆ ಪೂಜೆನ ಮಾಡಬೇಕು. ಆ ರೂಪದಲ್ಲಿ ನಮ್ಮ ಮನೆಗೆ ಬರಲಿ ಅನ್ನೋ ಕಾರಣಕ್ಕೆ ಈ ರೀತಿ ಪೂಜೆನ ಮಾಡ್ಕೋಬೇಕು. ಅರಿಶಿನದಿಂದ ಹಚ್ಚಿ ಅದ್ರ ಮೇಲೆ ಲಕ್ಷ್ಮೀ ಪಾದಗಳನ್ನು ಬಿಡಿಸ್ಬೇಕು. ನಿಮಗೆ ಯಾವ ರೀತಿ ಬರುತ್ತೋ ಆ ರೀತಿ ಬಿಡಿಸ್ಬೋದು. ಹೀಗೆ ಬಿಡಿಸ್ಬೇಕು, ಈ ಥರನೇ ಬಿಡಿಸ್ಬೇಕು ಅಂತ ಏನೂ ಇಲ್ಲ. ಮತ್ತು ಲಕ್ಷ್ಮೀ ಪಾದದ ಮೋಲ್ಡ್ಗಳು ಸಿಗುತ್ತೆ, ಅದರಲ್ಲೂ ಕೂಡ ಬಿಡ್ಬೋದು. ಈ ಥರ ಪಾದಗಳನ್ನು ಬಿಡಿಸಿ ಅದಕ್ಕೆ ಅರಿಶಿನ, ಕುಂಕುಮ ಹಚ್ಚಬೇಕು ಮತ್ತು ಹೂವಿನಿಂದ ಅಲಂಕಾರ ಮಾಡ್ಕೊಳ್ಳಿ. ಆದಷ್ಟು ಬಿಳಿ ಹೂಗಳು ಉಪಯೋಗಿಸ್ಕೋಬೇಕು. ಬಿಳಿ ಸೇವಂತಿಗೆ, ಮಲ್ಲಿಗೆ ಹೂವು ಇದನ್ನು ಇಟ್ಟರೆ ತುಂಬಾ ಒಳ್ಳೆಯದು. ಇದ್ರ ಮಧ್ಯೆ ಕೆಂಪು ಗುಲಾಬಿಗಳನ್ನು ಇಟ್ಟರೆ ಇನ್ನೂ ಒಳ್ಳೆಯದು, ಚೆನ್ನಾಗಿರುತ್ತೆ. ಬಿಳಿ ದಾಸವಾಳ, ಬಿಳಿ ತಾವರೆ ಸಿಕ್ಕರೆ ತುಂಬಾ ಶ್ರೇಷ್ಠ. ಈ ಥರ ಸಿದ್ಧತೆನ ಮಾಡಿದ ಮೇಲೆ ಯಾವ ರೀತಿ ಪೂಜೆ ಮಾಡಬೇಕು ಅಂತ ನಾನು ಆಲ್ರೆಡಿ ವಿಡಿಯೋನೂ ಕೂಡ ಮಾಡಿದ್ದೀನಿ.
ಲಕ್ಷ್ಮೀ ದೇವಿಯನ್ನು ಪೂಜಿಸುವ ಪೀಠ ಏನಿರುತ್ತೆ ಅದಕ್ಕೆ ಮಾವಿನ ಸೊಪ್ಪನ್ನು ಇಟ್ಬಿಟ್ಟು ಅಲಂಕಾರ ಮಾಡಿ ಕಳಶವನ್ನು ಸ್ಥಾಪಿಸಿ ಮತ್ತು ಲಕ್ಷ್ಮಿಯನ್ನು ಪೂಜಿಸಿ. ಲಕ್ಷ್ಮೀ ದೇವಿಗೆ ಬಿಳಿ ಬಣ್ಣದ ವಸ್ತುಗಳಂದರೆ ತುಂಬಾ ಇಷ್ಟ. ಅದರಲ್ಲೂ ಬಿಳಿ ಬಣ್ಣದ ಅಂದರೆ ಪಾಯಸವನ್ನು ಮಾಡಿದ್ರೆ ತುಂಬಾ ಶ್ರೇಷ್ಠ. ನೀವು ಅರ್ಚನೆ ಮಾಡುವಾಗ ಲಕ್ಷ್ಮೀ ಪಾದಗಳಿಗೆ ಬಿಳಿ ಹೂಗಳನ್ನು ಹಾಕಿ ಪೂಜೆನ ಮಾಡ್ಕೋಬೇಕು. ಮತ್ತು ಪಾದದ ಹತ್ತಿರ 2 ದೀಪನ ಹಚ್ಚಬೇಕು. ಈ ರೀತಿ ಲಕ್ಷ್ಮೀ ಪೂಜೆನ ಮಾಡಬೇಕು. ಗುರುವಾರ ಮತ್ತು ಶುಕ್ರವಾರ 2 ದಿನ ಇದೇ ರೀತಿ ಪೂಜೆ ಮಾಡಿ ಶನಿವಾರ ಬೆಳಗ್ಗೆ ಒಂದು ಬಟ್ಟೆಯಿಂದ ಒರೆಸ್ಕೊಂಡು ಶನಿವಾರದ ಪೂಜೆನ ಮಾಡ್ಕೋಬೋದು. ತಾಯಿ ಲಕ್ಷ್ಮಿಯನ್ನು ಸಂಜೆ ಸಮಯದಲ್ಲಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ನಮಗೆ ಮಾರ್ಗಶಿರ ಮಾಸದಲ್ಲಿ 4 ಗುರುವಾರ ಸಿಗುತ್ತೆ. 4 ಗುರುವಾರನೂ ಮಾಡ್ಕೋಬೋದು. ಆಮೇಲೆ ಧನುರ್ಮಾಸ ಪ್ರಾರಂಭ ಆಗುತ್ತೆ. ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ ನಮಗೆ ಮಾರ್ಗಶಿರ ಮಾಸ ಇರುತ್ತೆ. ಇದರಲ್ಲಿ ಹುಣ್ಣಿಮೆಯಿಂದ ಧನುರ್ಮಾಸನೂ ಕೂಡ ಪ್ರಾರಂಭ ಆಗುತ್ತೆ. 4 ಗುರುವಾರ ಪೂಜೆ ಮಾಡಿದ ನಂತರ 5ನೇ ಗುರುವಾರಕ್ಕೆ ಧನುರ್ಮಾಸ ಇರುತ್ತೆ. ಆ ದಿನ ಇದೇ ರೀತಿ ನಾವು ಮತ್ತೆ ಪೂಜೆ ಮಾಡಿ ಒಂದು 5 ಜನಕ್ಕೆ ಅಥವಾ 8 ಜನಕ್ಕೆ ಹೆಣ್ಮಕ್ಳನ್ನ ಮನೆಗೆ ಕರೆದುಬಿಟ್ಟು ಅವರಿಗೆ ಅರಿಶಿನ, ಕುಂಕುಮ, ಫಲ, ತಾಂಬೂಲ ಹಾಗೆ ನೀವೇನು ಪ್ರಸಾದ ಮಾಡಿರ್ತೀರೋ ಅದನ್ನು ಕೊಟ್ಬಿಟ್ಟು ಮಾರ್ಗಶಿರ ವ್ರತ ಅಂತ ಬುಕ್ ಸಿಗುತ್ತೆ. ನೀವು ಆ ಬುಕ್ಕನ್ನು ಒಂದು ಇಬ್ರಿಗಾದ್ರೂ ಸರಿ ಅಥವಾ ಒಂದು 5 ಜನಕ್ಕಾದರೂ ಸರಿ ತಾಂಬೂಲದ ಜೊತೆ ಕೊಡ್ಬೋದು. ನಿಮಗೆ ಸಿಕ್ಕಿದ್ರೆ ಕೊಡಿ. ಹೊಸದಾಗಿ ಮೊದಲನೇ ವರ್ಷ ಪೂಜೆ ಮಾಡ್ತಿರೋರು ಬುಕ್ಕು ಸಿಕ್ಕಿಲ್ಲ ಅಂದಾಗ ಎಲ್ಲಾದರೂ ತೀರ್ಥಕ್ಷೇತ್ರಕ್ಕೆ ಹೋದಾಗ ತೊಗೊಂಡು ಬಂದು ಮುಂದಿನ ವರ್ಷ ಪೂಜೆಗೆ ಉಪಯೋಗಕ್ಕೆ ಬರುತ್ತೆ. ಮತ್ತು ಯಾಕೆ ಈ ರೀತಿ ದಾನ ಕೊಡಬೇಕು ಬುಕ್ಕು ಅಂದರೆ ಅದು ತುಂಬಾ ಒಳ್ಳೆಯದು ನಮಗೆ. ನಿಮ್ಮ ಹತ್ತಿರ ವ್ರತದ ಬುಕ್ಕು ತೊಗೊಂಡಾಗ ಅವರು ಕೂಡ ಆ ವ್ರತನ ಮಾಡ್ತಾರೆ. ಆಮೇಲೆ ಅವರು ಕೂಡ ಒಂದು 5 ಜನಕ್ಕೆ ಬುಕ್ನ ಕೊಡ್ತಾರೆ. ಇದೇ ರೀತಿ ಬೆಳ್ಕೊತಾ ಹೋದರೆ ಎಷ್ಟು ಜನ ಈ ವ್ರತನ ಮಾಡ್ತಾ ಹೋಗ್ತಾರೋ ಅಷ್ಟು ಫಲ ನಿಮಗೂ ಸಿಗ್ತಾ ಹೋಗುತ್ತೆ. ಏಕೆಂದರೆ ಅವರು ನಿಮ್ಮಿಂದ ತಿಳ್ಕೊಂಡಿರ್ತಾರೆ, ಅದಕ್ಕೋಸ್ಕರ ನಿಮಗೂ ಕೂಡ ಅದರ ಫಲ ಸಿಗುತ್ತೆ. ವೈಭವಲಕ್ಷ್ಮಿ ವ್ರತ ಕೂಡ ಇದೇ ಥರನೇ, ಸಾಯಿಬಾಬಾ ವ್ರತ ಕೂಡ ಇದೇ ಥರನೇ. ನಾವು ದಾನ ಕೊಡೋದ್ರಿಂದ ಹೆಚ್ಚೆಚ್ಚು ಎಲ್ಲರಿಗೂ ತಿಳಿತಾ ಹೋಗುತ್ತೆ. ಅವರು ಮಾಡುವ ವ್ರತದ ಫಲ ನಿಮಗೂ ಕೂಡ ಸಿಗ್ತಾ ಹೋಗುತ್ತೆ. ಅದಕ್ಕೋಸ್ಕರನೇ ಈ ರೀತಿ ಕೊಡಬೇಕು ಅಂತ ಅಷ್ಟೇ. ಒಂದ್ಸಲ ಬುಕ್ಕು ಸಿಕ್ಕಿಲ್ಲ ಅಂದರೂ ಮತ್ತೆ ಯಾವಾಗಲಾದರೂ ಮಾರ್ಕೆಟ್ಗೆ ಹೋದಾಗ ಅಥವಾ ಬುಕ್ ಸ್ಟೋರ್ಗೆ ಹೋದಾಗ ಸಿಕ್ಕೇ ಸಿಗುತ್ತೆ. ಮುಂಚೆನೇ ತಂದಿಟ್ಕೊಂಡ್ರೆ ಮುಂದಿನ ವರ್ಷಕ್ಕೆ ಯೂಸ್ ಆಗುತ್ತೆ. ಮೊದಲನೇ ವರ್ಷ ಪೂಜೆ ಮಾಡೋರು ಆದಷ್ಟು ಸರಳವಾಗಿ ಮಾಡ್ಕೊಳ್ಳಿ. 4 ವಾರ ಮಾರ್ಗಶಿರ ಮಾಸದ ಲಕ್ಷ್ಮೀ ವ್ರತ ಮಾಡ್ತೀನಿ ಅಂತ ಸಂಕಲ್ಪ ಮಾಡಿ 5ನೇ ಗುರುವಾರಕ್ಕೆ ನಾನು ಹೇಳಿದ್ನಲ್ಲ ಆ ರೀತಿಲಿ ಮಾಡಬೇಕು. ನೀವು ಪೂಜೆ ಮಾಡೋ ಗುರುವಾರನೂ ಕೂಡ ಒಂದು ಇಬ್ಬರಿಗೆ ಆದರೂ ಅರಿಶಿನ ಕುಂಕುಮ ಕೊಡಿ. ಅಕಸ್ಮಾತ್ ಯಾರೂ ಬರಲಿಲ್ಲ ಅಥವಾ ನಿಮಗೆ ಟೈಮ್ ಆಗಿಲ್ಲ ಅಂದಾಗ ಕೊನೆ ಗುರುವಾರ ಮಾಡ್ಬೋದು. ಆದರೆ ಕೊನೆ ವಾರ ಮಿಸ್ ಮಾಡ್ದಂಗೆ ಬುಕ್ಕನ್ನ ಕೊಡಲೇಬೇಕಾಗುತ್ತೆ. ನಿಮಗೆ ಬುಕ್ಕು ಸಿಕ್ಕಿದ್ರೆ ತಾಂಬೂಲದ ಜೊತೆ ಕೊಡಿ, ಬುಕ್ ಸಿಕ್ಕಿಲ್ಲ ಅಂದರೆ ಬರೀ ತಾಂಬೂಲನೇ ಕೊಡಿ. ಹಾಗೆ ಒಂದೇ ಒಂದು ಗುರುವಾರ ಮಾಡ್ತೀನಿ ಅಂತಲೂ ಕೂಡ ಸಂಕಲ್ಪ ಮಾಡಿಕೊಂಡ್ರೂ ಕೂಡ ಅಷ್ಟೇ, ಒಂದಿಬ್ರಿಗಾದ್ರೂ ವ್ರತದ ಬುಕ್ಕು ದಾನವಾಗಿ ಕೊಡಬೇಕು. ನಂತರ ತಾಂಬೂಲ ಕೊಟ್ಟು ಪ್ರಸಾದನನ್ನು ಕೊಟ್ಟು ಅವ್ರ ಕೈಗೆ ಹೂವು ಮತ್ತು ಅಕ್ಷತೆ ಕೊಟ್ಬಿಟ್ಟು ಅವರ ಆಶೀರ್ವಾದ ತಗೋಬೇಕು. ಕಾಲು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ. ಅದು ಚಿಕ್ಕವರೇ ಆಗಿರಲಿ, ದೊಡ್ಡವರೇ ಆಗಿರಲಿ, ಅಥವಾ ಪುಟ್ಟ ಪುಟ್ಟ ಮಕ್ಕಳೇ ಆಗಿರಲಿ, ಕಾಲಿಗೆ ಮುಟ್ಟಿನೇ ಆಶೀರ್ವಾದ ತಗೊಳ್ಳಿ, ಏನೂ ತಪ್ಪಿಲ್ಲ. ಕೆಲವರು ನಮಗಿಂತ ಚಿಕ್ಕವರು ಮುಟ್ಟಿಸ್ಕೊಳ್ಳೋದಿಲ್ಲ, ಕಾಲನ್ನು ಬೇಡ ಅಂತಾರೆ. ಅಂಥವ್ರಿಗೆ ಕೈಗೆ ತಾಂಬೂಲನ ಕೊಟ್ಬಿಟ್ಟು ನಮಸ್ಕಾರ ಮಾಡ್ಕೊಳ್ಳಿ ಆ ತಾಂಬೂಲಕ್ಕೇ. ಇನ್ ಕೇಸ್ ಮಂತ್ಲಿ ಪ್ರಾಬ್ಲಮ್ ಇದ್ದಾಗ ಒಂದು ಗುರುವಾರ, ಎರಡು ಗುರುವಾರ ಅಥವಾ 3 ಗುರುವಾರ ಕೂಡ ಮಾಡ್ಕೋಬೋದು. ಇನ್ನು ಸೂತ್ಕ ಇದ್ದಾಗ ಏನು ಮಾಡಬೇಕು ಅಂದರೆ, ತುಂಬ ಜನ ಆಸೆ ಇಟ್ಕೊಂಡಿರ್ತಾರೆ ಈ ಥರ ವ್ರತ ಪೂಜೆ ಮಾಡಬೇಕು ಅಂತ. ಆದರೆ ಈ ರೀತಿ ಸೂತ್ಕ ಬಂದಾಗ ಏನು ಮಾಡೋದು ಅಂತ ಯೋಚನೆ ಕೂಡ ಆಗುತ್ತೆ. 11 ದಿನದ ಕಾರ್ಯ ಮುಗ್ದಿದ್ರೆ ನೀವು ಕೂಡ ಮಾಡ್ಕೋಬೋದು. ಇನ್ನು ಗಂಡನ ಕಡೆ ಅಂದರೆ ಅದು ನಮ್ಮ ಹೆಣ್ಮಕ್ಳಿಗೆ ಸೂತ್ಕ ಬರುತ್ತೆ. ಆಗ ಒಂದು ವರ್ಷದವರೆಗೂ ಯಾವುದೇ ಥರ ಪೂಜೆ ವ್ರತಗಳನ್ನು ಮಾಡಬಾರ್ದು. ಹಾಗೆ 3 ತಿಂಗಳು ಕೂಡ ಯಾವುದೇ ವ್ರತಗಳನ್ನು ಮಾಡಬಾರ್ದು. ಮತ್ತು ಹೊಸ ಬಟ್ಟೆಗಳನ್ನು ತೊಗೊಳೋಂಗೆ ಇಲ್ಲ, ಈ ಥರದ್ದೆಲ್ಲ ಮಾಡೋಂಗೆ ಇಲ್ಲ. ಹೊಸ ಬಟ್ಟೆ ಅಕಸ್ಮಾತ್ ತೊಗೊಂಡ್ರು ಕೂಡ ಒಂದ್ಸಲಿ ನೀರಿಗೆ ಹಾಕಿ ಒಣಗಿಸಿದ ಮೇಲೆ ಆಮೇಲೆ ಹಾಕೋಬೇಕಾಗುತ್ತೆ. 3 ತಿಂಗಳು ಆದಮೇಲೆ ಯಾವುದಾದ್ರೂ ತೀರ್ಥಕ್ಷೇತ್ರಕ್ಕೆ ಹೋಗಿ ಅಲ್ಲಿ ನದಿ ಸ್ನಾನ ಮಾಡಿ ದೇವರ ದರ್ಶನ ಮಾಡಿ ಬಂದ ಮೇಲೆ ಮನೆಯಲ್ಲಿ ಪೂಜೆ ಪುನಸ್ಕಾರ ಮತ್ತು ದೇವಸ್ಥಾನಕ್ಕೆ ಮತ್ತು ಶುಭ ಕಾರ್ಯಕ್ಕೆ ಹೋಗೋದು, ಈ ರೀತಿ ಮಾಡ್ಕೋಬೋದು. ಈ ರೀತಿ ಆದಾಗ ಬರೀ ಪೂಜೆ ಅಷ್ಟೇ ಮಾಡ್ಬೋದು, ಸಂಕಲ್ಪ ಮಾಡಬಾರ್ದು ಮತ್ತು ನೈವೇದ್ಯ ಮಾಡೋಂಗೆ ಇಲ್ಲ. ಒಂದು ವರ್ಷದವರೆಗೂ ಏನೂ ನೈವೇದ್ಯ ಮಾಡೋಂಗೆ ಇಲ್ಲ. ಹಬ್ಬಗಳು ಬಂದರೂ ಕೂಡ ಬರೀ ಎಲೆ ಅಡಿಕೆ ಬಾಳೆಹಣ್ಣು ಅಷ್ಟೇ ಇಟ್ಟು ಪೂಜೆ ಮಾಡ್ಬೋದು, ಇನ್ನೇನು ಮಾಡೋಂಗಿಲ್ಲ. ವರ್ಷದ ಕಾರ್ಯ ಆಗೋವರೆಗೂ ಅದೇ ರೀತಿಯೇ ಸಿಂಪಲಾಗಿ ಪೂಜೆ ಮಾಡ್ಕೋಬೋದು. ಮಂತ್ರಗಳನ್ನು ಹೇಳಿಕೊಂಡು ಸರಳವಾಗಿ ಮಾಡ್ಕೋಬೋದು. ತುಂಬ ಜನ ಗುರುವಾರ ಸಾಯಿಬಾಬಾ ವ್ರತ, ರಾಯರ ವ್ರತ ಮಾಡ್ತಾ ಇರ್ತಾರೆ. ಅದ್ರ ಜೊತೆ ಲಕ್ಷ್ಮೀ ಪೂಜೆನ ಯಾವ ರೀತಿ ಮಾಡೋದು, ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ಅಂದರೆ ನೀವು ಲಕ್ಷ್ಮೀ ಪೂಜೆಯನ್ನು ಬೆಳಗ್ಗೆ ಮಾಡ್ಕೋಬೋದು, ಗುರುಗಳ ಪೂಜೆಯನ್ನು ಸಂಜೆ ಮಾಡ್ಕೋಬೋದು, ಅಥವಾ ಎರಡೂ ಒಟ್ಟಿಗೆ ಮಾಡ್ಕೊತೀರಾ ಅಂದರೆ ಪೂಜೆಗೆ ಎಲ್ಲ ಸಿದ್ಧತೆ ಮಾಡಿಕೊಂಡು ಮೊದಲು ಗುರುಗಳ ಪೂಜೆ ಮಾಡಿ ನಂತರ ಲಕ್ಷ್ಮೀ ಪೂಜೆಯನ್ನು ಮಾಡಿಕೊಡಿ. ಗುರುಗಳಿಗೆ ಸಂಬಂಧಪಟ್ಟಂತೆ ಮಂತ್ರಗಳನ್ನು ಸ್ತೋತ್ರಗಳನ್ನು ಹೇಳ್ಕೊಳ್ಳಿ. ನೀವು ಯಾವ ಥರ ಪೂಜೆನ ಮಾಡ್ಕೊಂಡು ಬಂದಿರ್ತೀರೋ ಅದೇ ರೀತಿಯೇ ಮಾಡ್ಕೊಳ್ಳಿ. ಇದಾದ ನಂತರ ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ಳಿ.
ಲಕ್ಷ್ಮೀದೇವಿ ಎಂದಾಕ್ಷಣ ನಮಗೆ ಸಂಪತ್ತು, ಸಮೃದ್ಧಿ ಮತ್ತು ಅದೃಷ್ಟವನ್ನು ಹೊಂದುವ ಮನಸ್ಸಾಗುತ್ತೆ. ಲಕ್ಷ್ಮೀದೇವಿ ವಿಷ್ಣುವಿನ ಪತ್ನಿ. ಸಂಪತ್ತಿನ ಅಧಿದೇವತೆಯಾದ ಲಕ್ಷ್ಮೀದೇವಿಯನ್ನು ಪೂಜೆ ಮಾಡೋದ್ರಿಂದ ನಾವು ಆರ್ಥಿಕ ಲಾಭವನ್ನು ಪಡಿಬೋದು. ಲಕ್ಷ್ಮೀದೇವಿಯ ಮುಖ್ಯ ಚಿಹ್ನೆ ಅಂದರೆ ಶ್ರೀ. ಲಕ್ಷ್ಮೀದೇವಿಯ ಆರಾಧಕರು ತಮ್ಮ ಮನೆಗಳಲ್ಲಿ ಮತ್ತು ಕೆಲಸದ ಸ್ಥಳಗಳಲ್ಲಿ ಕೂಡ ಈ ಚಿಹ್ನೆಯನ್ನು ಇಟ್ಕೊಂಡಿರ್ತಾರೆ. ಲಕ್ಷ್ಮೀದೇವಿಯನ್ನು ಸರ್ವಶಕ್ತ ದೇವತೆಯಾಗಿ ಪೂಜೆ ಮಾಡ್ತಾರೆ. ಇದು ಪ್ರಪಂಚದ ಎಲ್ಲ ಶಕ್ತಿಯನ್ನು ಸಂಕೇತಿಸುತ್ತೆ. ಲಕ್ಷ್ಮೀದೇವಿಯ ಆರಾಧನೆ ಮತ್ತು ಶ್ಲೋಕಗಳನ್ನು ನಾವು ಪಠನೆ ಮಾಡೋದ್ರಿಂದ ಭಕ್ತರಿಗೆ ಸಂಪತ್ತು, ಸಮೃದ್ಧಿ ಮತ್ತು ಶಾಂತಿಯನ್ನು ಪಡೆಯೋದಕ್ಕೆ ಸಹಾಯ ಮಾಡುತ್ತೆ. ಲಕ್ಷ್ಮೀದೇವಿಯ ಮಹಾಮಂತ್ರ ಹೀಗಿದೆ: ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೆ ಕಮಲಾಯೇ ಪ್ರಸೀದ ಪ್ರಸೀದ ಸ್ವಾಹ. ಲಕ್ಷ್ಮೀ ದೇವಿಯನ್ನು ಗುರುವಾರ ಅಥವಾ ಶುಕ್ರವಾರ ಆ ದಿನದಂದು ವಿಶೇಷವಾಗಿ ಪೂಜೆನ ಮಾಡ್ತೀವಿ. ಇದಲ್ಲದೆ ಪೂರ್ಣಿಮೆ ಮತ್ತು ಅಮಾವಾಸ್ಯೆ ದಿನಗಳಲ್ಲೂ ಕೂಡ ಪೂಜೆನ ಮಾಡ್ತೀವಿ. ಇದಿಷ್ಟು ಕೂಡ ಮಾರ್ಗಶಿರ ಮಾಸದ ಲಕ್ಷ್ಮೀ ಪಾದ ಪೂಜೆ ಮಾಡುವ ವಿಧಾನ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತು ಯಾಕೆ ತಡ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.